Very good morning all of you. ಇವತ್ತು ಮತ್ತೆ ನಾವು ಹೊರಟಿರುವಂತಹ ಪಯಣ ಬ್ರೇಕ್ಫಾಸ್ಟಿಗೆ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ರೂಮಿಗೆ ಬಂದು ಸ್ಟೇ ಆಗಿ ಮತ್ತೆ ಕನ್ಯಾಕುಮಾರಿಗೆ ಹೊರಡೋಣ ಅಂತಿದ್ದೀವಿ. ಸೊ ಯಾರೆಲ್ಲ ಹೊಸ ವೀಕ್ಷಕರು ನನ್ನ ನೋಡ್ತಾ ಇದ್ದೀರಿ, ಹೀಗೆ ನನ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಮಾಡ್ತಾ ಇದ್ದೀರಾ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಇನ್ನೂ ಸಪೋರ್ಟ್ ಬೇಕು. ಹೀಗೆ ನಾನು ತುಂಬಾ ಪ್ಲೇಸ್ಗಳಿಗೆ ಹೋಗಿ ವಿಡಿಯೋಸ್ಗಳನ್ನ ಮಾಡಿ ಅಲ್ಲಿನ ಚರಿತ್ರೆಯನ್ನ ನಿಮ್ಗೆ ತಿಳಿಸ್ತೇನೆ. ಬನ್ನಿ ವೀಕ್ಷಕರೇ. ಸೊ ಮ್ಯೂಸಿಯಂಗೆ ಹೋಗಿ ಹೊರಗೆ ಬಂದ್ವಿ. ಇನ್ನು ನಮ್ಮ ನೆಕ್ಸ್ಟ್ ಪಯಣ ಟಿಕೆಟ್ ಬುಕ್ ಮಾಡ್ತಿದ್ದಾರೆ ಲೋಕೇಶ್ ಅವರು. ಕನ್ಯಾಕುಮಾರಿ ಹೋಗ್ತಾ ಇದ್ದೇವೆ. ಸೊ ಯಾರೆಲ್ಲ ವೀಕ್ಷಕರು ಹೊಸಬ್ರು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ ಇನ್ನೇನು ಕೆಲವು ನಿಮಿಷಗಳಲ್ಲಿ ಕನ್ಯಾಕುಮಾರಿಗೆ ನಮ್ಮ ಟ್ರೈನ್ ಮುಟ್ಟುತ್ತೆ.
ತಲುಪಲಿದ್ದೇವೆ ತಲುಪಲಿದ್ದೇವೆ.
ತಲುಪಲಿದ್ದೇವೆ, ಆ ತಲುಪಲಿದ್ದೇವೆ ಅಂತ ಒಂದು ಹೊಸ ವರ್ಡ್ ಅನ್ನ ಯೂಸ್ ಮಾಡಿದ್ದಾರೆ ಲೋಕೇಶ್ ಅವರು. ಲೋಕೇಶ್ ಅವರು ಒಬ್ಬ ಜೆಂಟಲ್ ಮ್ಯಾನ್. ಅವರು ನಾಳೆ ರಜಾ ಮಾಡಿದ್ದಾರೆ. ಒಂದು ಎಷ್ಟು ದಿವಸ, ಹದಿನೈದು ಅಲ್ಲ ಹೇಳಿದ, ಹದಿನೈದು ದಿವಸದ ಟೂರ್ ಇದು ಆಕ್ಚುಲಿ. ನಾಳೆ ನೋಡೋಣ ಎಂತ ಆಗತ್ತೆ ನೋಡೋಣ. ಓ, ಅದೊಂದು ವ್ಯೂ ನೋಡಿ ಮಾತ್ರ, ಸಾಲಿಡ್ ವ್ಯೂ ಇದು.
ಸಾಲಿಡ್ ಉಂಟು ಅನ್ಸುತ್ತೆ.
ಹಾ, ಅದು ನಿಮ್ಗೆ ತೋರಿಸಿದ್ರೆ ಗೊತ್ತಾ, ಇಂಥ ವ್ಯೂಗಳು ನಮ್ಮ ಜೀವಮಾನದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನೋಡಿದ್ದೀನಿ.
ಜೀವಮಾನದಲ್ಲಿ ನೋಡಲಿಕ್ಕೆ ಸಾಧ್ಯ.
ಬಟ್ ಆದ್ರೂ ಇದು ಆಗುಂಬೆಗಿಂತ ಹೈಟ್ ಇದೆ ರೀ.
ಟ್ರಾವೆಲ್ ಮಾಡಿದ್ರೆ ನೋಡಬಹುದು. ಆಗುಂಬೆ ಕಮ್ಮಿ
ಓವರ್ ತುದಿಯಲ್ಲಿ ಒಂದು ದೇವಸ್ಥಾನ ಇದ್ದಾಗೆ ಕಾಣ್ತಾ ಉಂಟು. ನಾನು ಇಲ್ಲೇನಾದ್ರೂ ಇದ್ರೆ ಗ್ಯಾರಂಟಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ. ಓ, ಬಿಲ್ಡಿಂಗ್ ಎಲ್ಲ ಉಂಟು ಇಲ್ಲಿ ಹೈಯೆಸ್ಟ್.
ಇಲ್ಲ ಒಡಿಲ್ದ ಫ್ಯಾಕ್ಟ್ರಿ.
ಹೋಟೆಲ್ ಫ್ಯಾಕ್ಟ್ರಿ ಇದೆ, ಮತ್ತೆ ಕೆಲವೆಲ್ಲ ಇದೆ ಇಲ್ಲಿ. ಖುಷಿ ಆಗತ್ರಿ. ನೀವೆಲ್ಲ ಬರ್ಬೇಕ್ರಿ, ಯಾವತ್ ಬರೋದು ಬನ್ನಿ.
ಅಲ್ಪ
ಮನಸ್ಸಿದ್ದರೆ ಮಾರ್ಗ ಹೇಳ್ತಾರೆ, ಹಾಗೆ ನಾವು ಮನಸ್ಸು ಇಟ್ಕೊಂಡು ಇಲ್ಲಿಗೆ ಬಂದಿದ್ದೇವೆ, ಅಲ್ಲಿಗೆ ಹೋಗ್ಬೇಕಂತ.
ಹೌದೌದೌದೌದು.
ನೋಡಿ ಆ ಗುಡ್ಡ ನೋಡಿ,
ಇದ್ದಾರಲ್ಲ, ಹೌದು.
ಅದ್ಭುತವಾದ ಸನ್ನಿವೇಶಗಳು ಕಣ್ ಕಣ್ಮುಂದೆ ಬಂದ್ರು ಕೆಲವರು ಸವಿಯೋದಿಲ್ಲ, ನಾವು ಸವಿತೇವೆ.
ಅವನ
ಈ ಗದ್ದೆಯನ್ನ ನೋಡಿ, ಅವರೆಲ್ಲ ತುಂಬಾ ಭತ್ತವನ್ನ ಇದು ಮಾಡಿದ್ದಾರೆ, ಒಳ್ಳೆ ಬೆಲೆ ಬೆಳೆಯನ್ನ ಬೆಳೆಸಿದ್ದಾರೆ, ಒಳ್ಳೆ ಗ್ರೋತ್ ಆಗಿದೆ ಅಂತ ಅಂದ್ಕೊಳ್ತೀನಿ ಇವರ ಈ ಕೇರಳದ ಕನ್ಯಾಕುಮಾರಿಯಲ್ಲಿ.
ಕೂಡ ಕಷ್ಟ ಆಯ್ತು, ಕೂಡ ಕಷ್ಟ ಆಯ್ತು.
ತುಂಬಾ ಲವಲವಿಕೆಯಿಂದ ಜನರು ಹರ್ಷೋದ್ಗಾರದಿಂದ ಇಲ್ಲಿ ಸಂಭ್ರಮವನ್ನ ನಡೆಸ್ತಾ ಇದ್ದಾರೆ ಅನ್ಕೊಳ್ತೀನಿ.
ತಯಾರಾಗ್ಬೇಕು.
ಒಳ್ಳೆ ಬೆಳೆ ಬೆಳೆದಿದ್ದಾರೆ ಇಲ್ಲಿ.
ಅದೇ
ಇಲ್ಲಿ ನೋಡಿ, ಈ ಬೆಳೆಯನ್ನ ಈ ಬೆಳೆಯನ್ನ ಅರ್ಧಂಬರ್ಧ ಬೆಳೆದಿದ್ದಾರೆ. ಅಂದ್ರೆ ಭತ್ತ ಇಲ್ಲಿ ತುಂಬಾ ಇದ್ ಮಾಡ್ತಾರೆ.
ಹಾಕ್ಲಿಲ್ಲ,
ತೆಂಗಿನ ಮರಗಳ ರಾಶಿ ರೀ, ತುಂಬಾ ರಾಶಿ
ಅಟೆಂಡೆನ್ಸ್ ಹಾಕ್ಲಿಲ್ಲ ರೀ ಇವತ್ತಿದ್ದು.
ತೆಂಗಿನ ಮರ ನೋಡಿ, ಒಳ್ಳೊಳ್ಳೆ ಇದೆ.
ಹಾ,
ನಮ್ ತರ ನಮ್ ಕಡೆ ಎಲ್ಲ ಅಷ್ಟೊಂದು ಇದಿರೋದಿಲ್ಲ, ಸ್ಟ್ರೆಂತ್ ಇರೋದಿಲ್ಲ.
ನಂದೀಶಕ್ಕೆ ಫೋನ್ ಮಾಡಿ ಡೈರೆಕ್ಟ್ ಹಾಕಿದಲ್ಲ, ನಿನ್ನೆ ಹೇಳಿದ್ದೆ ನಾನು, ಡೈರೆಕ್ಟ್ ಶುಕ್ರವಾರ ಹಾಕಿಬಿಡ್ತದೆ.
ಆ ಬೊಂಡಗಳೆಲ್ಲ ನೋಡ್ಬೋದು ನೀವು. ಸಬಾಸ್, ಏನ್ ಬೊಂಡ ರಾಶಿ.
ನಮ್ದು ನಮ್ದು ರಜೆ ನಾವು ತೆಗಿಬೇಕು.
ಸ್ವಲ್ಪ ರೇಟ್ ಎಲ್ಲ ಕಡಿಮೆ ಇಲ್ಲಿ ಬೊಂಡಕ್ಕೆ.
ಯಾರು ಕೇಳುವ ಕರ್ಮ ಆಫರ್ ಎಲ್ಲ ಇರ್ತದೆ ಸುಮ್ಮನೆ.
ತೋಡ್ ನೋಡಿ, ಗಲೀಜು ಮಾರ, ಫಾಲ್ಸ್ ಕಬ್ಬು,
ಆಫರ್ ಇದ್ದದ್ದೆ.
ಅದು ವಾಸನೆ.
ಓಕೆ ಓಕೆ
ಅದು ನೀರ್ ನೀರಿದೆ ನೋಡಿ ಇಲ್ಲಿ.
ಮಾರ್ರೆ.
ಓ ಮೈ ಗಾಡ್, ಈ ನೀರಲ್ಲಿ ಅವರು ತೆಂಗಿನ ತೋಟಕ್ಕೆಲ್ಲ ಇದು ಮಾಡೋದೇನು.
ಮಾಡ್ಬೇಕು ನಾವು.
ಅಲ್ತಲ್ಲ ಬಿಟ್ಟದಲ್ಲ, ಹೌದಲ್ಲ ಅಲ್ಲ.
ಸೂಪರ್ ಇದೆ ರೀ ಇದು ಸಿಟಿ, ತ್ರಿವೇಂದ್ರಂ ಸಿಟಿ ತರನೇ ಇದು ದೊಡ್ಡ ಸಿಟಿ ಇದು.
ಅಲ್ಲ, ಗೊತ್ತಾಯ್ತಾ? ಸಿಟಿ ಹತ್ತು ಮಾರ್ರೆ, ಒಂದು ಕನ್ಯಾಕುಮಾರಿ.
ಕನ್ಯಾಕುಮಾರಿಯ ಕನ್ಯಾಕುಮಾರಿ ಹತ್ರ ಅದು.
ಗೊತ್ತಾಯ್ತಾ?
ಓ ಹೋ ಹೋ.
ಎಂತಲ್ಲ ಇತ್ತು?
ಆದ್ರೆ ಕನ್ಯಾಕುಮಾರಿಯಲ್ಲಿ ಗುಡ್ಡ ಇರೋದು ನಂಗೆ ಶಾಕ್ ಆಯ್ತು ಮಾರ್ರೆ.
ಹೌದು,
ವೆರಿ ಗುಡ್.
ನಮ್ಮವ್ರು ಬಂದಿದ್ರ?
ಕನ್ಯಾಕುಮಾರಿಯಲ್ಲಿ ಗುಡ್ಡ ಇದೆ.
ನಮ್ಮವ್ರು ನಮ್ಮವ್ರು ಆಯ್ತಾ? ನಮಸ್ಕಾರ.
ನಮ್ ಲೋಕೇಶ್ ಬಾಯ್ ಹಾಗೆ ಇವರು
ಅವ ಬರ್ತಾನೆ ಬಿಡು, ಅವ ಅಲ್ಲಿ ಅಟೆಂಡೆನ್ಸ್ ಸಾಕಾಗ್ತದೆ.
ಮಿಸ್ಟರ್ ಪ್ರತೀಕ್ ಅವರು ಇದ್ದಾರೆ. ಈಗ ಮತ್ತೊಂದು ಗುಡ್ಡ ತೋರಿಸ್ತೇನೆ, ದೊಡ್ಡ ಗುಡ್ಡ
ಅವ ಬರ್ಲೇಬೇಕು, ಅವ ಅಟೆಂಡೆನ್ಸ್
ಅಲ್ಲಿ ನೋಡಿ.
ಬೇರೆ ಬೇರೆ ಯಾರಿಲ್ಲ ಅಲ್ಲ.
ನಾವೀಗ ನೆಕ್ಸ್ಟ್ ಸ್ಟಾಪ್ ನಮ್ದು ಕನ್ಯಾಕುಮಾರಿಗೆ. ಸೊ ಕನ್ಯಾಕುಮಾರಿ ಹತ್ರ ಹೋಗ್ತಾ ಇದ್ದೇವೆ, ಗೊತ್ತಿಲ್ಲ ಇನ್ನೇನಾಗತ್ತೆ ಅಂತ. ಸೊ ಟೈಮಿಗೆ ರೀಚ್ ಆಗಿಲ್ಲ, ಎರಡು ಮುಕ್ಕಾಲ್ ಆಯ್ತು. ಆಕ್ಚುಲಿ ಎರಡೂವರೆಗೆ ಅಲ್ಲಿ ರೀಚ್ ಆಗ್ಬೇಕಿತ್ತು, ಎರಡು ಮುಕ್ಕಾಲ್ ಆಯ್ತು. ನಾವು ಸುಮಾರು ಒಂದು ಗಂಟೆಗೆ ತ್ರಿವೇಂದ್ರಂನಿಂದ ಹೊರಟಿದ್ವಿ. ಈಗ ಇಲ್ಲಿ ರೀಚ್ ಆಗುವಾಗ ಹೆಚ್ಚು ಕಡಿಮೆ ಎರಡು ಮುಕ್ಕಾಲಾಯ್ತು. ಎರಡು ಮುಕ್ಕಾಲಲ್ಲಿ ನಮ್ಗೆ ಒಂದು ಊಟ ಮಾಡ್ಲಿಕ್ಕೆ ಒಂದು ಅರ್ಧ ಗಂಟೆ ಬೇಕಾಗ್ಬೋದು. ಮತ್ತೆ ಒನ್ ಅಂಡ್ ಹಾಫ್ ಅವರ್ ಅಂದ್ರೆ ಟೂ ಅವರ್ ಸಿಗುತ್ತೆ ಅಲ್ಲಿ ತಿರ್ಗಾಡಕ್ಕೆ ಕನ್ಯಾಕುಮಾರಿಯಲ್ಲಿ. ಯಾಕಂದ್ರೆ ಒಂದೇ ಟ್ರೈನ್ ಇರೋದು ರಿಟರ್ನ್ ಬರ್ಲಿಕ್ಕೆ. ಸೊ ಕನ್ಯಾಕುಮಾರಿಯಲ್ಲಿ ಸ್ಟೇ ಎಲ್ಲ ಕಷ್ಟ ಆಗುತ್ತೆ. ನಾವು ಅಲ್ಲೇ ರೂಮ್ ಮಾಡಿದ್ದೇವೆ.
ಸೊ ಇದು ನಿಮ್ಗೆ ಮಾಹಿತಿ ಕೊಟ್ಟಿರುವಂತದ್ದು. ಯಾರೆಲ್ಲ ಮ್ಯಾಂಗ್ಳೂರ್ ಉಡುಪಿಯಿಂದ ಬರ್ತೀರಾ ಅಥವಾ ಎಲ್ಲಿ ಹುಬ್ಳಿ, ದಾವಣಗೆರೆ, ಎಲ್ಲಿ ಎಲ್ಲೇ ಆಗ್ಲಿ ಬಂದವರು ಇದೊಂದು ನಿಮ್ಗೆ ನೆನಪಲ್ಲಿ ಇರ್ಬೇಕಾಗತ್ತೆ. ಓಕೆ, ಈಗ ಲೋಕೇಶ್ ಅವರು ಬಂದು ಕೂತಿದ್ದಾರೆ ಇಲ್ಲಿ. ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಇಳಿಲಿಕ್ಕೆ ರೆಡಿ ಆಗಿದ್ದಾರೆ. ಅವ್ರನ್ನ ನಾನು ತೋರಿಸ್ತೇನೆ ಈಗ. ತುಂಬಾ ಬೇಜಾರಲ್ಲಿದ್ದಾರೆ, ಅವರ ಮುಖ ನೋಡಿ, ತುಂಬಾ ನೋವಿದೆ, ತುಂಬಾ ಖಾರ ಆಗಿದೆ ಮುಖ, ನೋಡಕ್ಕಾಗ್ತಿಲ್ಲ. ನೀವು ಟ್ರ್ಯಾಕ್ ನೋಡ್ಬೋದು ಈಗ. ಅಲ್ಲಿ ನೋಡಿ, ಇದು ಜಾಯಿಂಟ್ ಆಕ್ಚುಲಿ, ಅದಕ್ಕೆ ನಮ್ ಟೈಮ್ ತಾಗೋದು. ಕೆಲವೊಂದ್ಸಲ ನಿಲ್ಸ್ತಾರಲ್ಲ ಜಾಯಿಂಟ್ ಆಗೋದು. ನಾವೀಗ ಕನ್ಯಾಕುಮಾರಿಗೆ ಬಂದು ರೀಚ್ ಆಗಿದ್ದೇವೆ. ಇನ್ನೇನು ಕೆಲವು ನಿಮಿಷಗಳಲ್ಲಿ ಇಳಿಲಿಕ್ಕಿದ್ದೇವೆ. ಎಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರೆ ನೋಡಿ. ಆ ತುಂಬಾ ಖುಷಿ ಆಗ್ತಿದೆ. ಸ್ವಾಮಿ ವಿವೇಕಾನಂದನವರು ಕನ್ಯಾಕುಮಾರಿಯಲ್ಲಿ ಬಂದು ಆ, ಧ್ಯಾನಕ್ಕೆ ಕುಳಿತಿರುವ ಒಂದು ದಂಡೆಯನ್ನ ಆ ನೆನಪಿನ ಸ್ಮಾರಕವಾಗಿ ಅವರು ಒಂದು ಶಿಲಾಮೂರ್ತಿಯನ್ನ ನಿರ್ಮಿಸಿರುವಂತದ್ದು. ಅದನ್ನು ನೋಡ್ಲಿಕ್ಕೆ ನನಗೆ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಸೊ let's see ಏನಾಗುತ್ತೆ ನೋಡೋಣ. ಸೊ ಕನ್ಯಾಕುಮಾರಿಗೆ ಬಂದು ಇಳಿದಿದೆ. ನಂದು ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು, ಇಲ್ಲೇನೋ ಅಂಗಡಿ ಎಲ್ಲ ರಾಶಿ ಇರ್ಬೋದು, ತುಂಬಾ ಇದೆಲ್ಲ ಇರ್ಬೋದು ಅನ್ಕೊಂಡೆ. ಬಟ್ ಇಲ್ಲಿ ಬಂದು ನೋಡಿದಾಗ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಡಲ್ ಆಯ್ತು. ಏನು ಇಲ್ಲ ಇಲ್ಲಿ. ತುಂಬಾ ದೊಡ್ಡ ನಗರ ಅಂದ್ಕೊಂಡಿದ್ದೆ. ಆ, ಪ್ರವಾಸಿಗರು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬರ್ತಿದ್ದಾರೆ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಇನ್ನು ಆ ಕಡೆ ಹೋಗಿ ನೋಡೋಣ, ಅಲ್ಲೇನೋ ಇದ್ದಂಗಿದೆ, ನೋಡೋಣ. ಕನ್ಯಾಕುಮಾರಿ ಲ್ಯಾಂಡ್ ಆಗಿದ್ದೇವೆ. ಮರ ಗಿಡಗಳನ್ನು ನಟ್ಟು ರೈಲ್ವೆ ಸ್ಟೇಷನ್ ಅನ್ನು ಬಹಳ ಚೆನ್ನಾಗಿ ಇಟ್ಟಿದ್ದಾರೆ.
ಮಲಗಿದ್ದಾರೆ ಮಲಗಿದ್ದಾರೆ.
ಹಾ, ಇಲ್ಲ ಹಾಗೆ ಮಲಗಿದ್ದಾರೆ, ಗೊತ್ತಿಲ್ಲ, ಪಾಪ ನಿದ್ದೆ ಇಲ್ಲ ಅನ್ಸುತ್ತೆ.
ಎಡ್ಡೆ ಗಾಳಿ ಬರ್ಬೇಕು ಮಾತ್ರ.
ಲೋಕೇಶ್ ಅವ್ರು ಬಹಳ ಚಂದ ಆಗಿದ್ದಾರೆ ನೋಡಿ, ಬಾಚ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ಪೌಡರ್ ಹಚ್ಕೊಂಡು. ಎಸ್, ಅಲ್ಲೆಲ್ಲ ಪೊಲೀಸ್ ಎಲ್ಲ ಬೈತಿದ್ದಾರೆ, ಏನೋ ಗೊತ್ತಿಲ್ಲ.
ಹೋಗ್ತದ.
ಸೊ ಫೈನಲಿ ಕನ್ಯಾಕುಮಾರಿಗೆ ಬಂದಿದ್ದೇವೆ, ಹೋಗ್ತಾ ಇದ್ದೇವೆ ರೋಡಲ್ಲಿ. ಅದೇನೋ ತಲೆ ಕಟ್ ಮಾಡಿ ಇಟ್ಟಿದ್ದಾರೆ ಮೇಲೆ. ಮಾಯಾಪುರಿ ಮಾಯಾಪುರಿ ಎಂಬ ಒಂದು ಥಿಯೇಟರ್ ತಲೆ ಕಟ್ ಮಾಡಿ ಹೋಗ್ತಾರೆ.
ಓ, ಅದೊಂದು ವಿವೇಕಾನಂದರ ಇದು ಇರ್ಬೇಕು ಮೋಸ್ಟ್ಲಿ, ದೊಡ್ಡ ಬಿಲ್ಡಿಂಗ್ ನಿಂತೋಗಿದೆ.
ನೋಡು.
Cap hotel.
Kanyakumari.
Dry fruits ಅಂಗಡಿ ಉಂಟು ಇಲ್ಲಿ. ಡ್ರೈ ಫ್ರೂಟ್ಸ್ ಬ್ಯಾಗ್ ಅಂಗಡಿಗಳಿದಾವೆ, ಇವೆಲ್ಲ ಇದೆ. Hundred rupees for three hundred. ಏನೊಂದು. ನಮಸ್ಕಾರ ವೀಕ್ಷಕರೇ, ನಾನು ಕೊನೆಗೂ ಬಂದು ಕನ್ಯಾಕುಮಾರಿಗೆ ತಲುಪಿದ್ದೇನೆ. ನಾನಿರುವ ಜಾಗ ಸ್ವಾಮಿ ವಿವೇಕಾನಂದನವರು ಆ ಬಂಡೆಯಲ್ಲಿ ಕೂತು ಧ್ಯಾನವನ್ನ ಮಾಡಿರುವಂತಹ ಜಾಗ. ಪಾರ್ವತಿ ದೇವಿ ಆ ಕನ್ಯಾ ರೂಪವನ್ನ ತಾಳ್ಲಿಕ್ಕೋಸ್ಕರ ಇಲ್ಲಿ ತಪಸ್ಸನ್ನ ಮಾಡಿದ್ರು. ಹಾಗಾಗಿ ಕನ್ಯಾಕುಮಾರಿ ಎಂಬ ಹೆಸರು ಬಂದಿರುವಂತದ್ದು. ಹಾಗೆ ಈ ಜಾಗದಲ್ಲಿ ಮೂರು ಸಮುದ್ರಗಳು ಒಟ್ಟಾಗುವಂತದ್ದು. ಈ ಕಡೆ ಬಂಗಾಳ ಕೊಲ್ಲಿ, ಆ ಕಡೆ ಹಿಂದೂ ಮಹಾಸಾಗರ, ಆ ಕಡೆ ಅರಬ್ಬಿ ಸಮುದ್ರ, ಮೂರು ಸಮುದ್ರಗಳು ಜಾಯಿಂಟ್ ಆಗುತ್ತೆ. ಹಾಗಾಗಿ ತ್ರಿವೇಣಿ ಸಂಗಮ ಅಂತಾನೂ ಕರೀತಾರೆ. ಹಾಗಾಗಿ ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವರನ್ನ ಪೂಜಿಸ್ತಾರೆ ಕೂಡ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ವಿವೇಕಾನಂದನವರು ಆ ಬಂಡೆಯಲ್ಲಿ ಕೂತು ಧ್ಯಾನವನ್ನ ಮಾಡಿರುವಂತದ್ದು. ಸೊ ಈ ಜಾಗಕ್ಕೆ ಆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಆ ಮಂದಿರದಲ್ಲಿ ವಿವೇಕಾನಂದನವರ ಧ್ಯಾನದ ಸ್ಥಳ, ಆ ಸ್ಟ್ಯಾಚು ಕಾಣ್ತಿದೆ, ಅದು ವಿವೇಕಾನಂದ ಅವರದ್ದು ಅಲ್ಲ. ಸೊ ಹಾಗೆ ಈ ಈ ಜಾಗವನ್ನ ಆ ಹಳೆಯ ಕಾಲದಲ್ಲಿ ಕಪಾರ ಸ್ಥಳ ಅಂತಾನೂ ಕರಿತಿದ್ರು, ಅಂದ್ರೆ ಕಮಲದ ಸ್ಥಳ ಅಂತಾನೂ ಕರಿತಿದ್ರು. ಅಸುರರನ್ನ ಸಂಹರಿಸಿದ ಜಾಗ ಕೂಡ, ಹಾಗಾಗಿ ಕನ್ಯಾಕುಮಾರಿ ಅಂತಾನೂ ಹೆಸರು ಬಂದಿರುವಂತದ್ದು. ಅಲೆಕ್ಸಾಂಡರ್ ಅವರ ಕಾಲದಲ್ಲಿ ಕುಮಾರಿ ಅಂತಾನೂ ಕರಿತಾ ಇದ್ರು. ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಇಲ್ಲಿ ಧ್ಯಾನ ಮಾಡಿದ್ದಾರೆ ಅನ್ನುವ ಪುರಾವೆ ಕೂಡ ಉಂಟು. ಮಾರ್ತಾಂಡ ವರ್ಮನ್ ಎನ್ನುವರು ಆಭರಣಗಳನ್ನ ದಾನ ಮಾಡಿದ್ದಾರೆ. ತುಂಬಾ ಅಪಾರ ಪ್ರಮಾಣದ ಆಭರಣಗಳನ್ನ ದಾನ ಮಾಡಿದಂತಹ ಜಾಗ ಕೂಡ. ಮತ್ತೊಂದು ವಿಶೇಷತೆ ಏನಂದ್ರೆ, ಈ ಜಾಗದಲ್ಲಿ ಸೂರ್ಯ ಅಸ್ತ ಮತ್ತೆ ಸೂರ್ಯ ಉದಯ ಎರಡನ್ನು ನಾವು ಕಾಣ್ಬೋದು. ಸೊ ಇದು ಬಹಳ ವಿಶೇಷವಾದ ಸ್ಥಳ. ಯಾಕಂದ್ರೆ ಸುತ್ತ ನೀರಿರುವಂತದ್ದು, ಮೂರು ಸುತ್ತ ನೀರಿರುವಂತಹ ಜಾಗ.
ಇನ್ನೊಮ್ಮೆ ಈ ಜಾಗವನ್ನ ಕಂಪ್ಲೀಟ್ ಆಗಿ ನಿಮಗೆ ತೋರಿಸ್ತೇನೆ. ನನಗೆ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಕಷ್ಟ ಆಯ್ತು, ತುಂಬಾ ಪ್ರಮಾಣದ ಆ, ಪ್ರವಾಸಿಗರಿದ್ದ ಕಾರಣ. ಸೊ ಇಲ್ಲಿಂದ ನಾನು ಝೂಮ್ ಮಾಡಿ ನಿಮಗೆ ತೋರಿಸ್ತೇನೆ. ನೀವಲ್ಲಿ ನೋಡ್ಬೋದು ಎರಡು ಸ್ಟ್ಯಾಚುಗಳು, ಅಂದ್ರೆ ಒಂದು ಸ್ಟ್ಯಾಚು ಮತ್ತೊಂದು ವಿವೇಕಾನಂದ ಅವರ ಸ್ಟ್ಯಾಚು. ಇಲ್ಲಿ ಬೋಟ್ ನಲ್ಲಿ ಹೋಗ್ಲಿಕ್ಕೆ ವ್ಯವಸ್ಥೆ ಇದೆ, ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಅಲ್ಲಿಗೆ ಹೋಗಿ ಎಲ್ಲಿ ಕೂಡ ಹೋಗ್ಬೋದು, ಆ ಕಡೆನೂ ಹೋಗ್ಬೋದು, ಈ ಕಡೆನೂ ಬ್ರಿಡ್ಜ್ ಇದೆ. ಸೊ ಶ್ರೀಲಂಕಾಕ್ಕೆ ಹೋಗಕ್ಕಾಗಲ್ಲ, ಕಷ್ಟ ಇದೆ. ಇನ್ನೊಂದು ಚರ್ಚ್ ಇದೆ, ಚರ್ಚ್ ಕೂಡ ಫೇಮಸ್ ಆಗಿದೆ ಅನ್ಕೊಳ್ತೀನಿ. ಯಾಕಂದ್ರೆ ಡಚ್ಚರ ಕಾಲದಲ್ಲಿ ಇಲ್ಲಿ ಬಂದು ಅವರು ಕೂಡ ಇಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಿದ್ರು. ಎಲ್ಲ ಚೆನ್ನಾಗಿದೆ. ಈಗ ಕ್ಲೋಸ್ ಆಯ್ತು ಕೌಂಟರ್, ನಾಲ್ಕು ಗಂಟೆ ಮೇಲೆ ಕ್ಲೋಸ್ ಆಗುತ್ತೆ. ಸೊ ಬರುವವರು ಬೇಗ ಬರಬೇಕು. ಕನ್ಯಾಕುಮಾರಿ ಇರುವಂತದ್ದು ಅಲ್ಲಿ. ಇದು ಸ್ಟ್ಯಾಚು, ನಾನು ಅದರ ಬಗ್ಗೆ ಹೇಳ್ತೇನೆ ವಿಡಿಯೋಸ್ನ. ಈ ಕಡೆ ಬಂದು ಸ್ವಾಮಿ ವಿವೇಕಾನಂದನವರದು ಆ, ಆ ಬಂಡೆಯಲ್ಲಿ ಕೂತು ಧ್ಯಾನವನ್ನ ಮಾಡಿರುವಂತಹ ಜಾಗ. ಅಲ್ಲಿ ಹೋಗ್ಲಿಕ್ಕೆ ನೀರಿಂದ ಈಜ್ಕೊಂಡು ಹೋಗ್ಬೇಕು, ಬಿಟ್ರೆ ಬೋಟ್ ಅಲ್ಲಿ ಹೋಗ್ಬೇಕು. ಬೋಟು ಅಲ್ಲಿದೆ ನೋಡಿ, ಹೋಗ್ತಾ ಇದೆ ನೋಡಿ. ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗುತ್ತೆ. ಸೊ ಇದ್ರ ಮುಂದ್ಗಡೆ ಟೆಂಪಲ್ ಇದೆ, ಟೆಂಪಲ್ ಅನ್ನು ತೋರಿಸ್ತೇನೆ. ಇದು ಟೆಂಪಲ್. ಮತ್ತಷ್ಟು ವಿಚಾರಗಳನ್ನ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.